Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದೀನಿ. ನಾನು ನಿಮ್ಮ ಪ್ರೀತಿಯ Pooja Shetty. After a long time, ಅಂದ್ರೆ ಲಾಂಗ್ ಟೈಮ್ ಅಂದ್ರೆ ಒಂದ್ ವಾರ ಹತ್ತತ್ರ ಇರ್ಬೋದು, ಆ ವಿಡಿಯೋಸ್ನ ಅಪ್ಲೋಡ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಆ ಸ್ವಲ್ಪ ಹುಷಾರಿರ್ಲಿಲ್ಲ, ಮತ್ತೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟಿದ್ದೆ. ಎಲ್ಲ ಒಟ್ಟೊಟ್ಟಿಗೆ ಆಗಿರೋದ್ರಿಂದ ನನ್ಗೆ ಗೊತ್ತಾಗ್ಲಿಲ್ಲ, ವಿಡಿಯೋಸ್ ಅಪ್ಲೋಡ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಇದಾಗ್ಬಿಟ್ಟಿದ್ದೆ. ಸೊ ಇಲ್ಲ, ಇನ್ಮೇಲೆ ನೆಕ್ಸ್ಟ್ ವಿಡಿಯೋಸ್ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತಿರ್ತೀನಿ. ಹಾಗೆ ಈ ಯಾವ ರೀತಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡದೇ ಇಲ್ದಾಗ ಸಪೋರ್ಟ್ ಮಾಡಿದೀರಾ ಗೊತ್ತಾ, ಅದೇ ತರನೇ ದಯವಿಟ್ಟು ಸಪೋರ್ಟ್ ಮಾಡಿ. ಕೀಪ್ ಸಪೋರ್ಟಿಂಗ್ ಗೈಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ. ಅಂಡ್ ಎಲ್ಲ ಯೂಟ್ಯೂಬರ್ಸು, ಕನ್ನಡ ಯೂಟ್ಯೂಬರ್ಸು ಮೇನ್ ಆಗಿ ಬೆಳಿಬೇಕು, ಎಲ್ಲಾರನ್ನು ಬೆಳೆಸಿ ಎಲ್ಲಾರ್ಗು ಸಪೋರ್ಟ್ ಮಾಡಿ. Thanks. ನನ್ಗೆ ಹುಷಾರಿಲ್ಲ ಅಂದಾಗೂ ಸುಮಾರಷ್ಟು ಜನ ಕೇಳಿದೀರಾ, thank you. ಹಾಗೆ ಅದೇ ತರನೇ ಸಪೋರ್ಟು ಕೂಡ ಮಾಡ್ತಾ ಇದೀರಿ ನಾನು ವಿಡಿಯೋ ಅಪ್ಲೋಡ್ ಮಾಡದೇ ಇಲ್ದಾಗೂನು, ಅದಕ್ಕೂ thank you so much. ಹಾಗೆ ಇನ್ನೂ ಒಂದು ವಿಚಾರ, ಆ ನನ್ಗೆ ಜಾಯಿನ್ ಬಟನ್ ಬಂದಿರೋದಕ್ಕೆ ನೀವೆಲ್ಲರೂ ಕಾರಣ, ನಿಮ್ಮೆಲ್ಲರಿಗೂ ತುಂಬಾ thanks ಹೇಳ್ತೀನಿ. ಆ ಅದ್ರ ಮೇಲೆ ನಾನು ಇನ್ನೇನ್ ಹೇಳಕ್ಕೆ ಸಾಧ್ಯ ಆಗತ್ತೆ ನಿಮ್ಗೆ, ನಾನು ಇನ್ನೇನ್ ಕೊಡಕ್ಕೆ ಸಾಧ್ಯ ಅಂದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ನ ನಾನು ಕೊಡ್ಬೋದು. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಆ ಇಷ್ಟು ದಿನ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಅದೇ ತರಾನೇ ಸಪೋರ್ಟ್ ಮಾಡಿ guys. Thank you so much. ಇದೇ ಖುಷಿ ಆಗ್ತಿದೆ ನನ್ಗೆ. ಖುಷಿ ವಿಚಾರದ ಜೊತೆಗೆ ಹುಷಾರಿಲ್ದಿರೋದು ಅದೊಂದು ರೀಸನ್ ಆಗೋಯ್ತು. ಆ ತುಂಬಾ ಸುಸ್ತಾಗ್ಬಿಟ್ಟೆ. ಸೊ ಹಂಗಾಗಿ ವಿಡಿಯೋಸ್ಗಳನ್ನ ಯಾವ್ದನ್ನು ಅಪ್ಲೋಡ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಇನ್ ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ಲೇಬೇಕು ಅಂತ ಹೇಳಿ ಪಣ ತೊಟ್ಟಿದೀನಿ, ಮಾಡೇ ಮಾಡ್ತೀನಿ ಅಂತ ಅನ್ಕೊಂಡಿದೀನಿ. ಆ ಎಷ್ಟೇ ಬ್ಯುಸಿ ಇದ್ರೂನು ಕೂಡ ವಿಡಿಯೋಸ್ನ ಅಪ್ಲೋಡ್ ಮಾಡೋದು ಒಂದ್ ಸ್ವಲ್ಪ ಲೇಟ್ ಆದ್ರೂನು, ಒಂದು ಒಂದು ಒನ್ ಅವರ್ ಎರಡ್ ಅವರ್ ಲೇಟ್ ಆದ್ರೂ ಕೂಡ ಆ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸಪೋರ್ಟ್ ಮಾಡಿ ಗೈಸ್ ಅಷ್ಟೇ. ಆ thanks ಎಲ್ಲರಿಗೂ ಒನ್ಸ್ ಅಗೇನ್, ಯಾರೆಲ್ಲ ಸಪೋರ್ಟ್ ಮಾಡಿದೀರಾ, keep supporting guys. Thank you so much, thank you. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತಿನ ದಿನಾನೇ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ತುಂಬಾ ಸ್ಪೆಷಲ್ಲು ಅದು ರಾಯರ ಕಡೆಯಿಂದನೇ ನನ್ಗೆ, ನಾನ್ ನಂಬಂತ ದೇವರುಗಳಲ್ಲಿ ರಾಯರನ್ನು. ಆ ಹಾಗೇನೆ ಇವತ್ತು ರಾಯರಿಂದನೇ ವಿಡಿಯೋನ ಶುರು ಮಾಡೋಣ ಅಂತ ಹೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಾಗಿದೆ. ತಮ್ಲೈನಲ್ಲಿ ನೋಡಿರ್ತೀರಾ, ದೇವಸ್ಥಾನಕ್ಕೆ ಒಂದ್ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ, ಬನ್ನಿ ನೀವು ದರ್ಶನ ಮಾಡ್ಕೊಳ್ಳಿ ರಾಯರದ್ದು. ಇವಾಗ ಬೆಳಗ್ಗೆನೆ ಎದ್ದು ನಾನು ರಂಗೋಲಿ ಎಲ್ಲ ಹಾಕ್ದೆ ನೋಡಿ, ಈ ತರ ಸಿಂಪಲ್ ಆಗಿ ರಂಗೋಲಿ ಹಾಕ್ಬಿಡ್ತೀನಿ. ಅದಾದ್ಮೇಲೆ ಇನ್ನ ಅಚ್ಚುಗೆ ಟಿಫನ್ಗೆ ಆ ದೋಸೆ ಇಟ್ಟಿ ಇತ್ತು, ಅದನ್ನೇ ಇಡ್ಲಿ ಇತ್ತಲ್ಲ, ಸಾಂಬಾರು ಸಹ ಇತ್ತು, ಅದಕ್ಕೆ ಇಡ್ಲಿ ಸಹ ಮಾಡ್ದೆ. ಹಂಗೇನೆ ಒಂದ್ ಬಾಕ್ಸ್ಗೂ ಅಷ್ಟೇ ಇಡ್ಲಿ ಎಲ್ಲ ತಗೊಂಡು ಹೋದ ಅವನು. ಇನ್ನೇನು ರೆಡಿಯಾಗಿ ನಿಂತಿದ್ದ, ಇದು ಟಿಫನ್ ಅವನಿಗೆ ಟಿಫನ್ ಮಾಡಕ್ಕೆ ಅಂತೆಲ್ಲ ಕೊಟ್ಟಿದ್ದು. ಅವ್ನ್ ಬರ್ತಾ ಇರ್ಲಿಲ್ಲ, ಸ್ಕೂಲ್ಗೆ ಹೋಗ್ಬೇಕಲ್ಲ, ಸೊ ಹಂಗಾಗಿ ನಾನು ನಮ್ಮ ಮನೆಯವ್ರು ಮಾತ್ರ ಹೋಗ್ತೀವಿ. ಈ ರೀತಿಯಾಗಿ ರೆಡಿಯಾಗಿ ಕೂತಿದ್ದಾನೆ.
ನೋಡ್ತಾ ಇರ್ಬೋದು, ಹಂಗ ಆಡ್ತಾ ಇದ್ದ. ಹ್ಮ್ ಲಾಸ್ಟ್ ಸತಿನೂ ಅಷ್ಟೇನೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಿಟ್ಟಿದ್ವಿ. ಅಂದ್ರೆ ಸ್ಕೂಲ್ ಇರುತ್ತಲ್ಲ, ಸೊ ಹಂಗಾಗಿ ಏನಾದ್ರು ರಜಾ ಇದ್ರೆ ಕರ್ಕೊಂಡ್ ಹೋಗ್ಬೋದಿತ್ತು. ಸ್ಕೂಲ್ ಇರುತ್ತಲ್ಲ, ಸೊ ಹಂಗಾಗಿ ಕರ್ಕೊಂಡ್ ಹೋಗಕ್ಕೆ ಆಗ್ಲಿಲ್ಲ. ಆ ಇನ್ನ ನಾನು ಇಲ್ಲಿ ಒಂದ್ ಫೇಸ್ ಪ್ಯಾಕ್ ಹಾಕಿದೀನಿ, ನೋಡ್ಬೋದು. ಹ್ಮ್ ಇದು ಮಸೂರ್ ದಾಲ್ ಮತ್ತೆ ಮಿಲ್ಕ್ ಎರಡೂನು ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಅದನ್ನ ಪೇಸ್ಟ್ ರೀತಿಯಾಗಿ ಹಾಕಿ ಇದನ್ನ ಡ್ರೈ ಹಾಕಿ ಬಿಟ್ಬಿಟ್ಟು, ಡ್ರೈ ಆದ್ಮೇಲೆ ಒಂಥರ ಸ್ಕ್ರಬ್ ಮಾಡ್ತೀವಲ್ಲ ಸರ್ಕ್ಯುಲರ್ ಮೋಷನ್ ಅಲ್ಲಿ, ಆ ರೀತಿ ಸ್ಕಿನ್ ಅಲ್ಲಿ ಸ್ಕಿನ್ ನ ಸಾಫ್ಟ್ ಆಗಿ ಸ್ಕ್ರಬ್ ಮಾಡ್ಬೇಕು ನಿಧಾನಕ್ಕೆ. ಅದು ನಿಜವಾಗ್ಲೂ ನೋಡಿ ಈ ತರ ಗ್ಲೋ ಕಾಣುತ್ತೆ. ಇನ್ಸ್ಟೆಂಟ್ ಆಗೋದ್ರು ಗ್ಲೋ ಬಂದೇ ಬರುತ್ತೆ. ನೀವು ನೋಡ್ಬೋದು, ಮಸೂರ್ ದಾಲ್ ಹಾಕೋದ್ರಿಂದ ಯಾವ್ದೇ ಮೋಸ ಇಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮಸೂರ್ ದಾಲ್ ಅಂದ್ರೆ ಆ ಕೆಂಪು ಬೇಳೆ ಅಂತ ಬರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಅದ್ರಲ್ಲಿ ಸೋಪ್ ಎಲ್ಲ ಮಾಡ್ಬೇಕು, ಟ್ರೈ ಮಾಡ್ತೀನಿ ನೆಕ್ಸ್ಟ್. ಅಂದ್ರೆ ಟೈಮ್ ಸಿಗ್ತಾ ಇಲ್ಲ, ಸೊ ಹಂಗಾಗಿ ಹುಷಾರಿಲ್ದಿರೋದು ಇದೆಲ್ಲ ಆಗಿರೋದ್ರಿಂದ ಸೋಪೆಲ್ಲ ಮಾಡಿದೆ, ಅದು ಖಾಲಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಮತ್ತೆ ಮಾಡ್ಲೇಬೇಕು. ಈಗ ಈ ರೀತಿಯಾಗಿ ಸಿಂಪಲ್ ಆಗಿ ರೆಡಿಯಾಗಿ ಹೊರಟಿದೀನಿ. ಹ್ಮ್ ನಮ್ಮ ಮನೆಯವರು ನಾನು ಇಬ್ರುನು ಆ ಹೊರಟ್ಬಿಟ್ಟು ಒಂದ್ ಸ್ವಲ್ಪ ಪೂಜೆ ಮಾಡ್ಬಿಟ್ಟು ಹಾಗೆ ಹೊರಡೋಣ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದೆ. ಆ ಸ್ವಲ್ಪ ಒಂದು ಕಾಲ್ ಗಂಟೆ ಹತ್ತು ನಿಮಿಷ ದಾರಿ ಆಗ್ಬೋದು, ಇಲ್ಲ ಒಂದು ಇಪ್ಪತ್ ನಿಮಿಷ ಹತ್ತತ್ರ ಆಗ್ಬೋದು ಅನ್ಕೊಳ್ತೀನಿ. ನಮ್ಮನೆಯಿಂದ ಇಪ್ಪತ್ ನಿಮಿಷ ಹತ್ತತ್ರ ಆಗ್ಬೋದು. ಎಲ್ಲಿ ಅಡ್ರೆಸ್ಸು, ಏನು ದೇವಸ್ಥಾನ ಎಲ್ಲಿರೋದು ಅಂತೆಲ್ಲ ಹೇಳೇ ಹೇಳ್ತೀನಿ. ನಿಜವಾಗ್ಲೂ ನಾನು ನೋಡಿರ್ಲಿಲ್ಲ. ಅದು ಎಷ್ಟು ಚಿಕ್ಕ ದೇವಸ್ಥಾನ ಅಂದ್ರೂ ಕೂಡ ಅಷ್ಟು ಪವರ್ಫುಲ್. ರಾಯರಿರೋದ್ ಕಡೆ ಎಲ್ಲ ಎಲ್ಲ ಪವರ್ಫುಲ್. ನಾವು ನಂಬ್ತೀವ ಅಂದ್ಮೇಲೆ ನಮ್ದವ್ರನ್ನ ಕೈ ಬಿಡಲ್ಲ ರಾಯರು ಅಂತ ಹೇಳ್ತಾರಲ್ಲ, ನಿಜವಾಗ್ ಮಾತು ಮಾತ್ರ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿಂದನೂ ನನ್ನ ಕೈ ಹಿಡಿದಿದೆ. ಕೈ ಹಿಡ್ದಿರೋದು ಅಂದ್ರೆ Raghavendra Swamy, ಕೃಷ್ಣ, ನಾನ್ ನಂಬಿರೋಂತಹ ಕೊರಗಜ್ಜ ಎಲ್ಲಾರುನು ಅಷ್ಟೇ. ಮತ್ತೆ ಅದ್ರಲ್ಲೂ ನಮ್ಮನೆ ದೇವ್ರು ರಂಗನಾಥ ಸ್ವಾಮಿ, ಇಷ್ಟು ಜನನು ಆ ಅತಿಯಾಗಿ ನಂಬ್ತೀನಿ ನಾನು. ತುಂಬಾ ಅಂದ್ರೆ ತುಂಬಾನೇ ನಂಬ್ತೀನಿ ರಾಘವೇಂದ್ರನ. ಇವಾಗ ನಾವೇನಾದ್ರೂ ಒಂದ್ ಒಳ್ಳೆ ಕೆಲ್ಸ ಆಯ್ತು ಅಂತ ಅಂದ್ರೆ ಆ ದೇವ್ರನ್ನ ನಂಬೇ ನಂಬ್ತೀವಿ ನಾವು. ಇವರಿಂದ ಏನಾದ್ರು ಒಳ್ಳೆ ಕೆಲ್ಸ ಆಯ್ತು ಅಂದ್ರೆ ನಿಜವಾಗ್ಲೂ ಅವ್ರನ್ನ ನಂಬೇ ನಂಬ್ತೀವಲ್ವಾ, ಹಂಗೆ ಆ ರಾಯರನ್ನ ನಾನ್ ನಂಬ್ತೀನಿ. ಸೊ ನನಗೆ ಆ ನಿಜವಾಗ್ಲೂ ಹೇಳ್ತೀನಿ ನಾನು, ನೀವು ಲಾಸ್ಟ್ mantralaya ವಿಡಿಯೋ ನೋಡಿ, ಅದಕ್ಕೆ ವ್ಯೂಸ್ ನೋಡ್ತೀರಾ ನೀವೇನೆ ನೋಡಿ, ಅವಾಗ್ಲೇ ನನಗೆ ಆಶ್ಚರ್ಯ ಆಗಿದ್ದು, ಆ ಶಾಕ್ ಆಗ್ಬಿಟ್ಟೆ ನಾನೇನೆ. ಫಸ್ಟ್ ವಿಡಿಯೋ ವೈರಲ್ ಆಗಿರೋದು ಅಂದ್ರೆ mantralaya ವಿಡಿಯೋ ನಂದು, ಅದೇ ವೈರಲ್ ಆಗಿರೋದು. ಅದಾದ್ಮೇಲೆ ಆ ಮಿಕ್ಕಿದೆಲ್ಲ ಒಂದೊಂದ್ ಸ್ವಲ್ಪ ಸ್ವಲ್ಪ ವಿಡಿಯೋಗಳು ವೈರಲ್ ಆಗಿದೆ. ನಾನ್ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು ಎಲ್ಲ ವಿಡಿಯೋ ವೈರಲ್ ಆಗಿದೆ. ಆ ಗೊತ್ತಿಲ್ಲ, ರಾಯರಿದ್ದಾರೆ ಅಂತ ನಾನ್ ನಂಬ್ತೀನಿ. ಹಾಗೇನೆ ಅದಕ್ಕಾಗೇನೆ ನಂಬಿ ಇಲ್ಲಿವರೆಗೂ ಹಿಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನನ್ ನಂಬಿಕೆ, ನಾನು ಏನೇ ಒಂದ್ ಕೇಳ್ಕೋಬೇಕು ಅಂದ್ರೆ ಗೊತ್ತಿಲ್ಲ ನನ್ಗೇನೆ, ದೇವಸ್ಥಾನಲ್ಲೇ ಇರ್ಲಿ ಮನೇಲೇ ಇರ್ಲಿ ಎಲ್ಲೇ ನಿಂತು ಕೇಳ್ತಾ ಇದ್ರು ಗೊತ್ತಿಲ್ಲಂತೆ ನನ್ಗೆ ಕಣ್ಣಲ್ಲಿ ನೀರ್ ಬರುತ್ತೆ. ಗೊತ್ತಿಲ್ಲ ನನ್ಗೆ, ಇವಾಗ್ಲೂ ನೆನ್ಸ್ಕೊತಾ ಇದೀನಿ, ಕಣ್ ನಾನ್ ವಾಯ್ಸ್ ಓವರ್ ಕೊಡ್ತಾ ಇದೀನಿ, ಕಣ್ಣಲ್ಲಿ ನೀರ್ ಬರ್ತಿದೆ ನನ್ಗೆ. ಆ ಆತರ ನಂಬ್ತೀನಿ ನಾನ್, ಸಿಕ್ಕಾಪಟ್ಟೆ ನಂಬ್ತೀನಿ. ನಂಬುದ್ರೆ ಕೈ ಬಿಡಲ್ಲ. ಯಾರೇ ಕೈ ಬಿಟ್ರು ದೇವ್ರ ಕೈ ಬಿಡಲ್ಲ ಅಂತಾರೆ. ಕೆಲವ್ರಿಗೆ ದೇವ್ರ ಮೇಲೆ ನಂಬಿಕೆ ಇರಲ್ಲ, ಗೊತ್ತಿಲ್ಲ ಅವ್ರವ್ರ ನಂಬಿಕೆ ಅದು. ಆ ನಾನಂತೂ ನಿಜವಾಗ್ಲೂ ನಂಬಿದೀನಿ ರಾಯರನ್ನ. ಆ ನಾನ್ ಬದುಕಿರೋವರ್ಗು.
ಆ ನನ್ನ ಕೈ ಬಿಡಲ್ಲ ಅನ್ನೋದು ಹ್ಮ್ ನಂಬಿಕೆ ಇದೆ ನನ್ಗೆ. ಯಾರೇ ಕೈ ಬಿಟ್ರು ದೇವ್ರ ಕೈ ಬಿಡಲ್ಲ, ಅದ್ರಲ್ಲೂ ರಾಘವೇಂದ್ರ ನನ್ನ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಹಾ ಈಗ ಇದು ದೇವಸ್ಥಾನ, ಒಂದು ಚಿಕ್ಕ ದೇವಸ್ಥಾನ ನೋಡ್ತಾ ಇರ್ಬೋದು. ಎಂಟ್ರಿ ಆಗಿದ್ದೀರಾ, ಎಂಟ್ರಿ ಆಗಿದ್ದೀವಿ. ಇದು ಒಂದು ಚಿಕ್ಕ ದೇವಸ್ಥಾನ. ಹೆಂಗಿದೆ ಅಂದ್ರೆ ಇವಾಗ ಆ ತಲೆ ಬಾಗಿ ಹೋಗ್ಬೇಕು ಆ ತರ ಒಂದು ಚಿಕ್ಕ ದೇವಸ್ಥಾನ. ಒಳಗಡೆ ಹೋದ್ರೆ ಈ ತರ ಇದೆ ನೋಡಿ ದೊಡ್ಡದಾಗಿ. ಆ ಎಲ್ಲಾರು ರಾಯರ ದರ್ಶನ ಮಾಡ್ಕೊಳ್ಳಿ, ಹಾಗೆ ಎಲ್ಲಾರಿಗೂ ಒಳ್ಳೇದಾಗ್ಲಿ, ರಾಯರು ಒಳ್ಳೇದ್ ಮಾಡ್ಲಿ. ನಂಬಿ ರಾಯರನ್ನ ನಂಬೋದ್ರೆ ಕೈ ಬಿಡಲ್ಲ ಅಂತಾನೆ ಇದೆ. ಆ ನಂಬಿಕೆಗೆ ಉದಾಹರಣೆನೆ ರಾಯರು. ನಿಜವಾಗ್ಲೂ ಹೇಳ್ತೀನಿ, ರಾಯರೇ ನಮ್ ನಂಬಿಕೆಗೆ ಉದಾಹರಣೆ ಅಂದ್ರೇನೆ ಆ ರಾಯರು. ನಂಬಿಕೆ ಅನ್ನೋ ಅರ್ಥಕ್ಕೆ ರಾಯರು ಅನ್ನೋದೇ ಬರೋದು. ಆ ಸೊ ಹಿಂಗೆ ನಾನು ಇಷ್ಟೊಂದು ಹೇಳ್ತಿದ್ದೀನಿ ಅಂದ್ರೆ ಅಷ್ಟು ಒಳ್ಳೇದಾಗಿದೆ ನನ್ಗೆ ಅಂತ ಅರ್ಥ. ಹ್ಮ್ ಇದು ಇರೋದು ಎಲ್ಲಿ ಅಂತ ಅಂದ್ರೆ ಆ ಜಾಳ Jalahalli cross H M T ಬರುತ್ತಲ್ಲ, ಅಲ್ಲೆಲ್ಲ ಲೇಔಟ್ ಕ್ರಾಸ್ ಅಂದ್ರೆ ಕ್ವಾರ್ಟರ್ಸ್ ಎಲ್ಲ ಇದೆ ಅಲ್ಲಿ. ಅಲ್ಲಿ ಜಾಲಹಳ್ಳಿ ಫಸ್ಟ್ ಕ್ರಾಸ್ ಅಲ್ಲೇ ಬರುತ್ತೆ. ಜಾಲಹಳ್ಳಿ ವಿಲೇಜ್ ಅಂದ್ರೆ ಜಾಲಹಳ್ಳಿ ಕ್ರಾಸ್ ಅಲ್ಲ, ಜಾಲಹಳ್ಳಿ ಅಂತಾನೆ ಬರುತ್ತೆ. ಅಂದ್ರೆ air force road H M T ಅಂತ ಬರುತ್ತಲ್ಲ ಅಲ್ಲಿ. ಅಲ್ಲಿ ಹೋಗಿ ಯಾರನ್ನ ಕೇಳಿದ್ರು ಹೇಳ್ತಾರೆ. ಒಂದು ಚಿಕ್ಕ ದೇವಸ್ಥಾನ ಇದು. ಬಟ್ ಒಳಗಡೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಹಿಂಗೆ ತುಂಬಾನೇ ನಂಬಿ ಆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ದೇವ್ರು ಅಷ್ಟೇ ಕೇಳೋದ್ ನಾನು. ಎಲ್ಲೇ ನಿಂತ್ಕೊಂಡ್ ಬೇಡಿದ್ರು ದೇವಸ್ಥಾನ ಅನ್ನೋದು ನೋಡಲ್ಲ, ಮನೆ ಅನ್ನೋದು ನೋಡಲ್ಲ, ನನ್ಗೆ ಗೊತ್ತಿರಲ್ಲ. ನಾನ್ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಕಣ್ಣಲ್ಲಿ ನೀರ್ ಬರ್ತಾನೆ ಇರುತ್ತೆ ನನ್ಗೆ. ಈ ತರ ನನ್ಗೆ ಅಷ್ಟು ನಂಬಿಟ್ಟಿದೀನಿ ನಾನು ರಾಯರನ್ನ. ಸೊ ಇದು ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಇವಾಗ ಮನೆ ಕಡೆ ಹೊರಟಿದೀವಿ. ಆ ಹಾಗೆ ಬರ್ತಾ ದಾರಿಲಿ ಹ್ಮ್ ಎಳ್ನೀರ್ ನೋಡಿದ್ವಿ. ಒಂದೊಂದ್ ಕಡೆ ಒಂದೊಂದ್ ರೇಟು. ಇವಾಗ ನೋಡಿ ಇಲ್ಲಿ ಐವತ್ ರೂಪಾಯಿ, ಇನ್ನೊಂದ್ ಕಡೆ ನಲ್ವತ್ತೈದು. ಬಟ್ ಇಲ್ಲಿ ಎಳ್ನೀರ್ ನಾವ್ ಬರ್ಬೇಕಾದ್ರೆ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹ್ಮ್ ಸೊ ಹಂಗಾಗಿ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ತಗೊಂಡ್ವಿ. ನೋಡಿ ಈ ತರ ಒಂದು ಅದ್ನೇನಂತಾರೆ ಕೆಂದ್ ಎಳ್ನೀರ್ ಅಂತ ಅಂತಾರಂತೆ. ಆ ಮತ್ತೆ ಅದ್ರಲ್ಲಿ ಗಂಜಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ, ಇವರು ಗಂಜಿ ಕೊಡಿ ಅಂತ ಹೇಳಿದ್ರು, ಪರವಾಗಿಲ್ಲ ಅನ್ನೋ ತರ ಇತ್ತು. ಈ ಚಳಿಗೆ ಎಳ್ನೀರ್ ಯಾವ ತರ ಬರುತ್ತೋ ಏನೋ, ಪಾಪ ಅವರು ಕಷ್ಟ ಪಡೋರೆ. ಆ ಅವ್ರಿಗೂ ಏನ್ ಬ್ಲೇಮ್ ಮಾಡಕ್ಕಾಗಲ್ಲ. ಎಳ್ನೀರು ಹಣ್ಣುಗಳಲ್ಲೆಲ್ಲ ಯಾವ ರೀತಿ ಬರುತ್ತೋ ಆ ರೀತಿ. ಸ್ವೀಟ್ ಇರ್ಲಿಲ್ಲ, ಸಪ್ಪೆ ಇತ್ತು. ಸೊ ಚೆನ್ನಾಗಿತ್ತು. ಎಳ್ನೀರ್ನ ಕುಡಿತಾ ಇರ್ಬೇಕು. ಚಳಿಗಾಲದಲ್ಲಿ ಎಳ್ನೀರ್ನ ಕುಡಿದ್ರೆ ಬೇಗ ಒಬ್ಬೊಬ್ಬರಿಗೆ ಕೋಲ್ಡ್ ಥಂಡಿ ಆಗ್ಬರಲ್ಲ ಈ ರೀತಿ. ಫಾರ್ಟಿ ಫೈವ್ ರುಪೀಸ್ ಒಂದು ಎಳ್ನೀರು. ನೋಡ ಅಲ್ಲಿ ನೋಡಿ, ಅಲ್ಲೇ ಪ್ರೈಸ್ ಕಾಣಿಸ್ತಿದೆಲ್ಲ. ಎಳ್ನೀರು ಒಂದ್ ಸ್ವಲ್ಪ ನಾ ಗಂಜಿ ಸಿಗ್ಲಿಲ್ಲ. ಆ ನಂದ್ರಲ್ಲಿ ಏನು ಇರ್ಲಿಲ್ಲ, ಖಾಲಿ ಖಾಲಿ. ನಮ್ಮ ಮನೆಯವ್ರು ನನ್ಗೆ ಹಂಗೆ ತಿನ್ಸಿದ್ರು. ಈಗ ಇನ್ನ ಮನೆ ಕಡೆ ಹೊರಟಿದೀವಿ. ಇದಾಯ್ತು ಇವತ್ತಿನ ವಿಡಿಯೋ. ಹೇಗಿತ್ತು ಅನ್ನೋದನ್ನ ನೀವ್ ಹೇಳಿ. ಇನ್ನ ವಿಡಿಯೋ ಇದೆ. ಮನೆ ಕಡೆ ಇನ್ನೇನ್ ಹೊರಟಿದೀವಿ. ಹಳೆ ದೇವಸ್ಥಾನ ಅದು. ಯಾರಾದ್ರೂ ನಿಯರ್ ಇದ್ರೆ ಎಚ್ ಎಂ ಟಿ ಕಡೆ ಹೋಗ್ ಬರ್ಬೋದು. ಜಾಲಹಳ್ಳಿ ಅಂತ ಇದೆ. ಜಾಲಹಳ್ಳಿ ಕ್ರಾಸ್ ಅಲ್ಲ, ಜಾಲಹಳ್ಳಿ ಏರ್ ಫೋರ್ಸ್ ರೋಡ್ ಬರುತ್ತಲ್ಲ ಅಲ್ಲಿ. ಇನ್ನ ಮನೆ ಕಡೆ ಹೊರಟಿರೋಂಥದ್ದು ಇದು.
ಆ ವಾತಾವರಣ ಬೆಳಗ್ಗೆನೇ ನಾವು ಹೊರಟಿದಲ್ವಾ, ಒಂದು ಎಂಟು ಎಂಟೂವರೆ ಹತ್ತತ್ರ ಆಗಿತ್ತು, ಎಂಟೂವರೆ ಎಂಟು ಮುಕ್ಕಾಲು. ಇನ್ನೂ ಒಳ್ಳೆ ಫಾಗ್ ಬೀಳ್ತಾನೆ ಇತ್ತು, ಅಷ್ಟು ಚೆನ್ನಾಗಿತ್ತು ವಾತಾವರಣ. ಅದಾದ್ಮೇಲೆ ನಾವಿವಾಗ ಹ್ಮ್ ಅಲ್ಲೇ ಬರ್ತಾ ದೋಸೆನ ತಿನ್ಕೊಂಡು ಬಂದ್ವಿ. ಮನೆ ಹತ್ರನೇ ಇನ್ನೇನ್ ನಿಯರ್ ಬಂದ್ವಿ. ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೇಳಿ ಮಾಡಿದ್ರು. ಬಟ್ ನನಗೆ ಅದ್ರಲ್ಲಿ ಒಂದೇ ದೋಸೆ, ಅದು ಅರ್ಧ ತಿನ್ನೋ ಅಷ್ಟರಲ್ಲೇ ನನಗ್ ಸಾಕಾಗೋಯ್ತು ನಿಜವಾಗ್ಲೂ. ನಮ್ಮ ಮನೆಯವ್ರಿಗೆ ಕೊಡಕ್ಕೆ ಕೇಳ್ತಾನೆ ಇದ್ದೆ ಅವ್ರಿಗೆ, ಅವ್ರು ಬೇಡಪ್ಪ ನಂಗೆ ಬೇಡ ಅಂತಾನೆ ಇದ್ರು. ಕಷ್ಟಪಟ್ಟು ತಿಂದಿದ್ದಾಯ್ತು. ಆ ಈಗ ಮನೆಗೆಲ್ಲ ಬಂದು ಒಂದ್ ಸ್ವಲ್ಪ ಇವಾಗ ಆ ಸೊಪ್ಪು ಸಾಂಬಾರೆಲ್ಲ ಮಾಡ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದೀನಿ. ಇಲ್ಲಿ ಹ್ಮ್ ಬೇಗನೆ ಬಂದ್ವಲ್ಲ, ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಸಿಂಪಲ್ ಆಗಿ ಸೊಪ್ಪು ಸಾಂಬಾರ್ ಅಂದ್ರೆ ಮೊಸಪ್ಪು ಅಂತೀವಿ ನಮ್ ಕಡೆ. ಇದೆಂತೂ ಯಾರಿಗ್ ಇಷ್ಟ ಆಗಲ್ಲ, ಎಲ್ಲಾರ್ಗು ಇಷ್ಟ ಆಗೇ ಆಗುತ್ತೆ. ತಿಂದೇ ಇರೋರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ ರುಚಿ. ಮುದ್ದೆಗೆ ರೈಸ್ಗೆಲ್ಲ ಸಖತ್ತಾಗಿರುತ್ತೆ ಮಾತ್ರ. ಟ್ರೈ ಮಾಡಿ ನೀವು ಯಾರಾರ ತಿಂದಿಲ್ಲ ಅಂದ್ರೆ. ಒಬ್ಬೊಬ್ರ ಕಡೆ ಒಂದೊಂದ್ ತರ ಹೇಳ್ತಾರೆ, ನಮ್ ಕಡೆ ಇದನ್ನ ಮಸಪ್ ಅಂತಾರೆ. ಅಂದ್ರೆ ಮಸಪ್ ಅಂದ್ರೆ ಮಸ್ತ್ ಬಿಟ್ಟು ಮಾಡೋಂತ ಸೊಪ್ಪು. ಬಟ್ ನಾವಿಲ್ಲಿ ಮಸಿಯಕ್ಕೆಲ್ಲ ಹೋಗಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನೋಡಿ. ಇವಾಗ ಒಂದ್ ಕುಕ್ಕರ್ಗೆ ನಾನು ಬೇಳೆನ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಅದನ್ನ ವಾಶ್ ಮಾಡ್ಬಿಟ್ಟು ಇವಾಗ ತೋರ್ಸಿರೋಂತಹ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಆ ಮತ್ತೆ ಸೊಪ್ಪು ಇದನ್ನೆಲ್ಲ ಹಾಕೊಳ್ತಾ ಇದೀನಿ. ಸೊಪ್ಪು ಮಿಕ್ಸ್ ಸೊಪ್ಪು ಎಲ್ಲಾನು ಹಾಕೊಂಡು ಈಗ ಒಂದ್ ಸ್ಪೂನ್ ಅಷ್ಟು ನಾನು ಧನಿಯಾ ಪೌಡರ್ನ ಹಾಕೊಳ್ತಾ ಇದೀನಿ. ಆಮೇಲೆ ಒಂಚೂರು ಸಾಲ್ಟ್ ಇಷ್ಟನ್ನು ಹಾಕೊಂಡ್ಬಿಟ್ಟು ಆ ಇದಕ್ಕೆ ನೀರ್ ಎಷ್ಟು ಬೇಕೋ ಬೇಳೆ ಬೇಯಷ್ಟು ಸೊಪ್ಪು, ಸೊಪ್ಪೇನ್ ಬೇಗ ಬೆಂದೋಗುತ್ತೆ, ನೀರ್ ಒಂದ್ ಸ್ವಲ್ಪ ಇದ್ರೆ ಆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರ್ನ ಸೇರಿಸ್ಕೊಂಡು ಇದಕ್ಕೆ ಒಂದೆರಡು ಹನಿ ಆಯಿಲ್ನ ಹಾಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದ್ ಮೂರು ವಿಶಿಲ್ ತಗೊಂಡ್ರೆ ಬೇಗನೆ ಬೆಂದೋಗುತ್ತೆ. ನಾನಿಲ್ಲಿ ಅಷ್ಟ್ರಲ್ಲಿ ಸೊಪ್ಪೆಲ್ಲ ಬೇಯೋಷ್ಟ್ರಲ್ಲಿ ನಾನಿಲ್ಲಿ ಒಂದ್ ಸ್ವಲ್ಪ ಗಂಜಿ ಮಾಡೋಣ ಅಂತ ಯಾವಾಗೂ ಗಂಜಿ ಮಾಡ್ತಾ ಇದೀನಿ. ಇವಾಗ ಯಾವಾಗ ಹುಷಾರಿಲ್ವೋ ಆವಾಗಿಂದ ಗಂಜಿ ಕುಡಿಯಂಗೆ ಆಗಿದೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಗೇನಾದ್ರೂ ಆ ಹುಷಾರಿಲ್ದಂಗೆ ಏನಾದ್ರು ಆ ಕಾಯಿಲೆಗಳು ಈ ತರ ಬಂದಾಗೆ ನಾವು ಸ್ವಲ್ಪ ಎಚ್ಚರ್ಕೊಳ್ಳೋದು, ಮುಂಚೆನೆ ಆರೋಗ್ಯದ ಕಡೆ ಗಮನನೇ ಕೊಡಲ್ಲ. ಆ ಆದಷ್ಟು ಈ ತರ ರಾಗಿ ಗಂಜಿನ ಕುಡೀರಿ, ಸಿಕ್ಕಾಬಟ್ಟೆ ಕೋಲ್ಡ್ ರಾಗಿ ಗಂಜಿ. ಸೊ ಹಿಂಗಾಗಿ ನಾನಿಲ್ಲಿ ಸ್ವಲ್ಪ ಆ ನೀರ್ಗೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ರಾಗಿ ಗಂಜಿ ಅಂದ್ರೆ ರಾಗಿನ ಹಾಕ್ಬಿಟ್ಟು ಈ ರೀತಿ ಗಂಜಿಯಾಗಿ ತೆಳ್ಳಗ್ ಮಾಡ್ತಾ ಇದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಕುಡೀರಿ. ಆ ಗಟ್ಟಿಯಾಗಿ ಮಾಡ್ಕೊಳಕ್ಕಿಂತ ಒಂದ್ ಸ್ವಲ್ಪ ತೆಳ್ಳಗ್ ಮಾಡಿದ್ರೆ ರಾಗಿ ಗಂಜಿ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋಕೆ. ಹಾಗೆ ಇದು ಚೆನ್ನಾಗಿ ಕುದಿಬೇಕು. ಆ ಹಾಗೆ ಇದ್ರೆ ಸ್ವಲ್ಪ ಹಿಟ್ಟಿಗೆ ನೀರ್ ಮಿಕ್ಸ್ ಮಾಡ್ದಿರೋ ತರ ಅನ್ಸ್ತಾ ಇರುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಲಿ, ಒಂದು ಮೂರ್ ನಾಲ್ಕ್ ಸತಿ ಕುದಿ ಬರ್ಬೇಕು ಚೆನ್ನಾಗಿ. ಅಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ನಾನಿಲ್ಲಿ ಮಾಡ್ತಾ ಇದೀನಿ. ಒಂದ್ ಕಡೆ ಇನ್ನೇನ್ ವಿಶಿಲ್ ಹೋಗೋ ಅಷ್ಟ್ರಲ್ಲಿ ಗಂಜಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಯಾವಾಗೂ ಈ ನಡುವೆ ಕಂಪಲ್ಸರಿ ಮನೇಲಿ ಎಲ್ಲಾರು, ಅಚ್ಚು, ನಾನು, ನಮ್ಮ ಮನೆಯವರು ಎಲ್ಲಾರು ಕುಡಿತಾ ಇದೀವಿ. ಕಂಪಲ್ಸರಿ ಕುಡಿಬೇಕು, ಅಷ್ಟು ಬಾಡಿನ ತಂಪು ಮಾಡುತ್ತೆ. ಎಷ್ಟೇ ಹೀಟ್ ಇರ್ಲಿ ಅವಾಯ್ಡ್ ಮಾಡುತ್ತೆ. ಮತ್ತೆ ಇದನ್ನ ಒಂದೇ ಒಂದು ಲೋಟದಷ್ಟು ಚೆನ್ನಾಗಿ ಕುಡಿದ್ ಬಿಟ್ರೆ ಊಟನೇ ಬೇಕು ಅಂತ ಅನ್ಸಲ್ಲ ನನಗ್ ಮಾತ್ರ. ಎಸ್ಪೆಷಲಿ ಹುಷಾರಿಲ್ದಾಗ ನಾನ್ ಜಾಸ್ತಿ ಇದನ್ನೇ ಮಾಡ್ತಾ ಇದ್ದಿದ್ದು. ಅದಕ್ಕೆ ಒಂದ್ ವಾರದಿಂದನೂ ಕೂಡ ರಾಗಿ ಗಂಜಿ ಕುಡಿತಾನೆ ಇದೀನಿ.
ಸೊ ನೀವು ಹಿಂಗೇನೆ ಹೆಲ್ತ್ ಕಡೆ ಗಮನ ಕೊಡಿ. ಏನಾದ್ರು ಆದಾಗ ಆ ಹೆಲ್ತ್ ಕಡೆ ಗಮನ ಕೊಡಕ್ ಹೋಗ್ಬೇಡಿ. ತುಂಬಾನೇ ಹುಷಾರಾಗಿರ್ಬೇಕು. ಜಾಸ್ತಿ ಹುಷಾರಾಗಿದ್ದಷ್ಟು ನಮ್ಗೆ ಇನ್ನೂ ಏನೇನ್ ಆಗ್ತಾ ಇರುತ್ತೋ ಅನ್ನೋ ಒಂದು ಯೋಚನೆ ಬರ್ತಾ ಇರುತ್ತೆ. ಆದ್ರೂನು ಇರೋಷ್ಟ್ ದಿನ ಹೆಲ್ತ್ ಕಡೆ ಗಮನ ಕೊಡ್ತಾನೆ ಇರಿ. ಹಾಗೆ ಇಲ್ಲಿ ನಾನು ಸೊಪ್ಪು ಮತ್ತೆ ಬೇಳೆ ಬೇಯಿಸಿದ್ನಲ್ಲ, ಅದು ವಿಶಿಲ್ ಹೋಗಿತ್ತು. ಇದನ್ನ ಇವಾಗ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಅಂತ ಹೇಳಿ ಬಿಡ್ತೀನಿ. ಅಷ್ಟ್ರೊಳಗಡೆ ಇವಾಗ ಒಗ್ಗರಣೆ ಮಾಡ್ಬಿಡೋಣ ಅಂತ ಹೇಳಿ ಒಗ್ಗರಣೆ ಮಾಡ್ತಾ ಇದ್ದೆ. ಇವಾಗ ಇಲ್ಲಿ ಒಂದು ಕಡಾಯಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಇದಕ್ಕೊಂದ್ ಸ್ವಲ್ಪ ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು, ಮತ್ತೆ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೀನಿ. ನೀವು ಬೇಯಿಸ್ಕೋಬೇಕಾದ್ರೂ ಸ್ವಲ್ಪ ಜೀರಿಗೆ ಬೇಕು ಅಂದ್ರೆ ನೀವು ಹಾಕೊಳ್ಬಹುದು. ನಾನೇನ್ ಬೇಯಿಸ್ಕೋಬೇಕಾದ್ರೆ ಹಾಕೊಳ್ಳಿಲ್ಲ. ಹಾಗೆ ಬೆಳ್ಳುಳ್ಳಿನೂ ಏನು ಒಗ್ಗರಣೆಗೆ ಹಾಕೊಳ್ತಾ ಇಲ್ಲ, ಯಾಕಂದ್ರೆ ಇಲ್ಲಿ ಬೇಯಿಸ್ಬೇಕಾದ್ರೆ ಹಾಕಿದ್ನಲ್ಲ, ಹಂಗಾಗಿ ಏನು ಹಾಕ್ತಾ ಇಲ್ಲ. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಸ್ವಲ್ಪ ಒಂದ್ ರೌಂಡ್ ಮಾ ಒಂದ್ ರೌಂಡು ಬೇಡ, ಸ್ವಲ್ಪ ಆನ್ ಅಂಡ್ ಆಫ್ ಮಾಡಿದ್ರೆ ಮುಗೀತು ಅಷ್ಟೇನೆ. ತೀರಾ ಏನು ನೈಸಾಗಿ ಮಾಡ್ಬೇಕು ಅಂತೆಲ್ಲ ಇರಲ್ಲ. ಒಬ್ಬೊಬ್ರು ಹಂಗೆ ಮಸಿತಾರೆ, ಅದು ಚೆನ್ನಾಗಿರುತ್ತೆ, ಮಾಡ್ಬೋದು ಹಂಗೂನು. ನಾನು ಇಲ್ಲಿ ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬಾಯಿಗೆಲ್ಲ ಸಿಗುತ್ತೆ ಅಂತೇಳಿ ಅದು ಮೆಣಸಿನ್ಕಾಯಿ ನಾನು ಜಾಸ್ತಿ ಹಾಕಿಲ್ಲ. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಆಗ್ ಬರಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತೆಲ್ಲ ಹೇಳಿ. ಆ ಈ ರೀತಿ ಈ ರೀತಿ ಆಗಿದೆ. ಎಲ್ಲ ರುಬ್ಬಿರಂತಹ ಮಸಾಲೆನ ಆ ಒಗ್ಗರಣೆ ಹಾಕಿರ್ತೀವಲ್ಲ ಅದಕ್ಕೆ ಹಾಕ್ಬಿಟ್ಟು ನೀರ್ ಎಷ್ಟು ಬೇಕು, ಎಷ್ಟ್ ತೆಳ್ಳಗ್ ಬೇಕು ನಿಮ್ಗೆ ಅಷ್ಟ್ ತೆಳ್ಳಗೆ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಮಸೊಪ್ಪು ರೆಡಿ ಆಗುತ್ತೆ. ನಾನಿಲ್ಲಿ ನೈಟ್ಗೂ ಸೇರಿಸಿ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಮಾಡಿಟ್ರೆ ಒಳ್ಳೇದಲ್ವಾ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈ ರೀತಿ ಊಟನೇ ಕಮ್ಮಿ ಮಾಡ್ಬಿಟ್ಟಿದ್ದೆ, ಒಂದ್ ವಾರ ಫುಲ್ಲು ಗಂಜಿನೇ ಆಗಿತ್ತು. ಆ ರೀತಿ ಆ ಸಿಕ್ಕಾಪಟ್ಟೆ ವೀಕ್ ಆಗಿದ್ದೀನಿ ಅಂತಿದ್ರು ಮನೇಲೆಲ್ಲ. ಆ ಸೊ ಇವತ್ತಿನ ವಿಡಿಯೋ ಇದು ಹೇಗಿತ್ತು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.